Gruhalakshmi ಯೋಜನೆಯ ಲೇಟೆಸ್ಟ್ ಅಪ್ಡೇಟ್ ಆಗಿರುತ್ತೆ. 7ನೇ ಕಂತಿನ ಹಣ ಬರಬೇಕಾಗಿದೆ, ಅದು ಯಾವಾಗ ಬರುತ್ತೆ, ಜೊತೆಗೆ ಯಾವ ಕಂತಿನ ಹಣ ಕೂಡ ಬಂದಿಲ್ಲ ಅನ್ನೋರ್ಗೆ ಇಲ್ಲಿದೆ ಮಾಹಿತಿ. ಸೊ ನಂಗೂ ಕೂಡ ಅಪ್ಡೇಟ್ ಸಿಕ್ಕಿರ್ಲಿಲ್ಲ, ಹಾಗಾಗಿ ವಿಡಿಯೋ ಮಾಡಿರಲಿಲ್ಲ ಅದರ ಬಗ್ಗೆ. ಇವಾಗ 7ನೇ ಕಂತಿನ ಹಣ ತಗೋಬೇಕಾಗಿರೋರು 1 ಕೋಟಿ 18 ಲಕ್ಷ ಮಹಿಳೆಯರು, 6ನೇ ಕಂತಿನ ತಗೊಂಡಿರೋರು 1 ಕೋಟಿ 13 ಲಕ್ಷ ಮಹಿಳೆಯರು. ಸೊ ಈಗೆಲ್ಲ ಹೊಸದಾಗಿ ಅಪ್ಲೈ ಮಾಡಿರೋದ್ರಿಂದ ಹೆಚ್ಚಿಗೆ ಆಗಿದ್ದಾರೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಣದ ಕೊಟೇಶನ್ ಅನ್ನ ರೆಡಿ ಮಾಡಿ ಸರ್ಕಾರ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಂದ್ರೆ ಹಣಕಾಸು ಇಲಾಖೆ ಕಳಿಸಿರುತ್ತೆ. ಸೊ ಅವ್ರಿಗೆ ಅಪ್ರೂವ್ ಮಾಡ್ಬೇಕು. ಅಷ್ಟು ಹಣವನ್ನ ಏನಿರುತ್ತೆ ಅಷ್ಟು ಹಣವನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಟ್ರಾನ್ಸ್ಫರ್ ಮಾಡಿದ್ರೆ ಅವರು ಡಿಬಿಟಿ ಇದ್ರು ಎಲ್ಲರ ಬ್ಯಾಂಕಿಗೆ ಹಾಕ್ತಾರಲ್ವಾ. ಇದರ ಒಂದು ಪ್ರೊಸೀಜರ್ ಹೇಗಿರುತ್ತೆ, ನಮ್ಗೆ ಡೈರೆಕ್ಟ್ ಆಗಿ ಡಿಬಿಟಿ ಇದ್ರು ಹಣ ಬರಲ್ಲ. ಸೊ ಇವಾಗ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹಣ ಅಪ್ರೂವ್ ಮಾಡಿಲ್ಲ, ಮಾಡುತ್ತೆ, ಖಂಡಿತ ಮಾಡುತ್ತೆ. ಸೊ ಮಾಡಿಲ್ಲ, ಹಾಗಾಗಿ ವೇಟ್ ಮಾಡಿ ಅಷ್ಟೇನೆ. ಈ ಮಾರ್ಚ್ 2ನೇ ವಾರ ಅಥವಾ 3ನೇ ವಾರದಲ್ಲಿ ಹಣವನ್ನ ಹಾಕ್ತಾರೆ, ನಿಮಗೂ ಕೂಡ ಹಣ ಬರುತ್ತೆ 7ನೇ ಕಂತಿಂದು ಅಂತ ಹೇಳ್ತಾ ಇದ್ದೀನಿ. ಇನ್ನ ನಮಗೆ ಯಾವ ಕಂತು ಹಣ ಬಂದಿಲ್ಲ ಅಂತ ನಂಗೆ ಕಮೆಂಟ್ ಮಾಡ್ತಾ ಇರ್ತಿಲ್ಲ, ಖಂಡಿತ ನಾನು ಕಮೆಂಟ್ಸ್ ಅನ್ನ ನೋಡ್ತಾ ಇರ್ತೀನಿ. ನಿಮಗೆ ಹೇಳೋದೇನಪ್ಪಾ ಅಂದ್ರೆ ಯಾವ ಕಂತು ಹಣ ಬಂದಿಲ್ಲ ಅನ್ನೋರು ದಯವಿಟ್ಟು ಪೋಸ್ಟ್ ಆಫೀಸಿಗೆ ಹೋಗಿ ಅಕೌಂಟ್ ಅನ್ನ ಓಪನ್ ಮಾಡಿಸ್ಕೊಂಡು ಆಧಾರ್ ಸೀಡ್ ಮಾಡಿಸ್ಕೊಳ್ಳಿ. ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತಾನೆ ಹೇಳಿ. ನೀವು ಇಷ್ಟ ದಿನ ಏನ್ ಬ್ಯಾಂಕ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟು ಮಾಡಿರ್ತಾರೋ ಅದೇನೋ ಪ್ರಾಬ್ಲಮ್ ಆಗ್ತಾ ಇರೋದಕ್ಕೆ ಹಿಂಗ ಆಗ್ತಾ ಇದೆ. ಯಾವ ಕಂತಿನ ಹಣ ಬಂದಿಲ್ಲ ಅನ್ನೋರು ಮಾತ್ರ ಹೀಗ್ ಮಾಡಿ. 2, 3, 4 ಕಂತು ತಗೊಂಡಿವಿ, ಇನ್ನೆರಡು ಬಂದಿಲ್ಲ ಅಥವಾ ಒಂದು ಬಂದಿಲ್ಲ ಅನ್ನೋರು ಬೇಡ. ಏನೋ ಟೆಕ್ನಿಕಲ್ ಇಶ್ಯೂಸ್ ಆಗಿದೆ, ಅದರ ಪೆಂಡಿಂಗ್ ಹಣವನ್ನು ಕೂಡ ಈ ಒಂದು ವಾರದಿಂದ ಹಾಕ್ತಾ ಬಂದಿದ್ದಾರೆ. ಸ್ವಲ್ಪ ವೇಟ್ ಮಾಡಿ, ನಿಮ್ಗೂ ಕೂಡ ಬರುತ್ತೆ. ಓಕೆನಾ? ಇಷ್ಟು ಮಾಹಿತಿ ಇವತ್ತಿಂದ ಆಗಿರುತ್ತೆ. Thank you so much.